ಆನೇಕಲ್ ತಾಲೂಕಿನ ಮಾಸ್ತೇನಹಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಪದಾಧಿಕಾರಿಗಳ ಪದಗ್ರಹಣ, ನೂತನ ಸಂವತ್ಸರದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸದಸ್ಯರ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳ ಅಭಿನಂದನೆ ಸಲ್ಲಿಸಲಾಯಿತು. ಗುಮ್ಮಾಳಪುರ ಸಂಸ್ಥಾನ ಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಲಿಂಗಾಯತ ಸಮುದಾಯ ಒಗ್ಗಟ್ಟಾಗಬೇಕು. ಸಮುದಾಯ ಸಂಘಟನೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ತೊಡಗಬೇಕು. ಅಧಿಕಾರ ಒಂದು ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ನೂತನ ಪದಾಧಿಕಾರಿಗಳು ಗ್ರಾಮಗಳಿಗೆ ಭೇಟಿ ನೀಡಿ ಸಮುದಾಯವನ್ನ ಸಂಘಟಿಸಬೇಕು. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಘವು ಕೊಡುಗೆ ನೀಡಬೇಕು. ಈ ಮೂಲಕ ಪ್ರತಿಯೊಬ್ಬರಿಗೂ ಉತ್ತಮ ಶಿಕ್ಷಣ ದೊರೆಯುವಂತೆ ಮಾಡುವ ನಿಟ್ಟಿನಲ್ಲಿ ಸಂಘ ಕ್ರಿಯಾಶೀಲರಾಗಿರಬೇಕು ಎಂದರು. ಸಮಾಜದ ಬದಲಾವಣೆಯಲ್ಲಿ ಶಿಕ್ಷಣ ಪ್ರಮುಖ ಅಸ್ತ್ರವಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಉತ್ತಮ ಶಿಕ್ಷಣ ಪಡೆಯುವಂತಾಗಬೇಕು. ಸಂಘಟಿತ ಪ್ರಯತ್ನ ನಡೆಸುವ ಮೂಲಕ ಸಮುದಾಯದ ಬಲವರ್ಧನೆ ಶ್ರಮಿಸಬೇಕು. ಮಠ ಮಾನ್ಯಗಳು ಮತ್ತು ಧಾರ್ಮಿಕ ಕೇಂದ್ರಗಳು ಶಿಕ್ಷಣ, ದಾಸೋಹ, ವಸತಿ ನೀಡಲು ಶ್ರಮಿಸಬೇಕೆಂದರು. ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಹಿನ್ನಕ್ಕಿ ಜಯಣ್ಣ ಮಾತನಾಡಿ, ಆನೇಕಲ್ ಪಟ್ಟಣದಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ನಿವೇಶನ ನೀಡುವಂತೆ ಶಾಸಕರಲ್ಲಿ ಮನವಿ ಸಲ್ಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಆನೇಕಲ್ ಪಟ್ಟಣದಲ್ಲಿ ಬಸವೇಶ್ವರರ ಪುತ್ಥಳಿ ಸ್ಥಾಪನೆಗೆ ಸಂಘ ಆದ್ಯತೆ ನೀಡಲಿದೆ. ವೀರಶೈವ ಲಿಂಗಾಯತ ಬ್ಯಾಂಕ್ ಸ್ಥಾಪಿಸಲು ಯೋಜನೆಯನ್ನ ರೂಪಿಸಲಾಗಿದೆ. ಈ ಮೂಲಕ ಸಾಲ ಸೌಲಭ್ಯ ಸೇರಿದಂತೆ ಆರ್ಥಿಕವಾಗಿ ಹಿಂದುಳಿದವರ ಅಭಿವೃದ್ಧಿ ಸಂಘವು ಶ್ರಮಿಸಲಿದೆ. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎಸ್ ನಟರಾಜ್, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶಿವಣ್ಣ, ಮುಖಂಡರಾದ ಚಿಕ್ಕರೇವಣ್ಣ, ದೊಮ್ಮಸಂದ್ರ ಜಯಣ್ಣ, ಹೆನ್ನಾಗರ ಮಹೇಶ್ ಉಪಸ್ಥಿತರಿದ್ದರು. ನೂತನ ಪದಾಧಿಕಾರಿಗಳ ಆಯ್ಕೆ. ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಹಿನ್ನಕ್ಕಿ ಜಯಣ್ಣ, ಕಾರ್ಯಾಧ್ಯಕ್ಷರಾಗಿ ಅರುಣ್, ಉಪಾಧ್ಯಕ್ಷರಾಗಿ ಮಂಜುಳಾ ನೀಲಕಂಠಯ್ಯ, ಚಂದ್ರಶೇಖರ್, ವಿರೂಪಾಕ್ಷಪ್ಪ, ಪ್ರಧಾನ ಕಾರ್ಯದರ್ಶಿಯಾಗಿ ಕಿರಣ್ ಕುಮಾರ್, ಖಜಾಂಚಿ ಮಹೇಶ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಆರ್ ಪರಮಶಿವಯ್ಯ, ಉಮೇಶ್, ಸದಸ್ಯರಾಗಿ ವಿಜಯಚಂದ್ರ, ರಾಜಣ್ಣ, ಚಂದ್ರಪ್ಪ, ಚಂದ್ರಶೇಖರ್, ಭಾರತಿ, ವಿರೂಪಾಕ್ಷಯ್ಯ, ಮಲ್ಲಿಕಮ್ಮ, ಕೀರ್ತಿ, ಶಿವಕುಮಾರ್, ವಿಜಯ್, ಗಣೇಶ್, ಮಂಜುನಾಥ್ ಆಯ್ಕೆಯಾಗಿದ್ದಾರೆ. ಆನೇಕಲ್ ಟೌನ್ ಅಧ್ಯಕ್ಷ ಎಸ್ಆರ್ಎಸ್ ಚಂದ್ರಶೇಖರ್, ಸರ್ಜಾಪು ಹೋಬಳಿ ಅಧ್ಯಕ್ಷರಾಗಿ ಹರೀಶ್, ಅತ್ತಿಬೆಲೆ ಹೋಬಳಿ ಅಧ್ಯಕ್ಷರಾಗಿ ರಮೇಶ್, ಕಸಬಾ ಹೋಬಳಿ ಅಧ್ಯಕ್ಷರಾಗಿ ಚಂದ್ರಪ್ಪ, ಜಿಗಣಿ ಹೋಬಳಿ ಅಧ್ಯಕ್ಷರಾಗಿ ರಾಜಶೇಖರ್ ಆಯ್ಕೆಯಾಗಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕುಸುಮಾ, ಗೌರವಾಧ್ಯಕ್ಷೆ ನಾಗಲಾಂಬಿಕಾ, ಪ್ರಧಾನ ಕಾರ್ಯದರ್ಶಿ ರೂಪಾ, ಉಪಾಧ್ಯಕ್ಷರಾಗಿ ಭಾರತಿ ಬಸವರಾಜು, ಪುಷ್ಪಾ ಮಹಂತೇಶ್, ಪುಷ್ಪಾ ರಾಜಶೇಖರ್, ಕಾರ್ಯದರ್ಶಿಗಳಾಗಿ ನಳಿನ ಪರಮಶಿವಯ್ಯ, ಭವ್ಯ, ಮಂಜುಳಾ, ನಾಗರತ್ನ, ಪುಷ್ಪ, ಖಜಾಂಚಿಯಾಗಿ ಶುಭಾ ಆರಾಧ್ಯ, ಶಾರಾ, ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜುಳಾ ನೀಲಕಂಠಯ್ಯ, ಪಾರ್ವತಿ, ಜಂಟಿ ಕಾರ್ಯದರ್ಶಿಗಳಾಗಿ ಸುಜಾತ, ಆಶಾ, ಅನಸೂಯ, ಸಲಹಾ ಸಮಿತಿ ಸದಸ್ಯರಾಗಿ ಮಮತಾ ಯಜಮಾನ್, ವಿಶಾಲ ಅವರು ಆಯ್ಕೆಯಾಗಿದ್ದಾರೆ.
ಇವತ್ತಿನ ಒಂದು ವೀರಶೈವ ಲಿಂಗಾಯತ ಮಹಾಸಭಾ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈವರೆಗೂ ಒಂದು ವರ್ಷ ಒಂದು ತಾತ್ಕಾಲಿಕವಾಗಿ ಈ ಜವಾಬ್ದಾರಿಯನ್ನು ವಹಿಸಿದರು. ಇವತ್ತು ಅಧಿಕೃತವಾಗಿ ನಮಗೆ ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಿಳಾ ಘಟಕದ ಕುಸುಮಾ ನಟರಾಜ್ ಅವರನ್ನು ಕೂಡ ಇವತ್ತು ಅಧಿಕೃತವಾಗಿ ನಮ್ಮ ಜೊತೆಯಲ್ಲೇ ಅವ್ರಿಗೂ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ. ನಾವು ನಮ್ಮ ಜೊತೆ ಜೊತೆಯಲ್ಲಿ ಏನು ಹೋಬಳಿ, ತಾಲೂಕು ಮತ್ತು ಟೌನು, ಆನೇಕಲ್ ಟೌನು ಮತ್ತು ಮುತ್ತುಕಟ್ಟಿ ಭಾಗದಲ್ಲಿ ಒಂದು ಇವೆಲ್ಲ ಅಧ್ಯಕ್ಷರುಗಳನ್ನು ಇವತ್ತು ಅಧಿಕೃತವಾಗಿ ಒಂದು ಆಯ್ಕೆ ಮಾಡಿ ಒಂದು ಪ್ರಮಾಣ ಪತ್ರವನ್ನು ಒಂದು ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದೀವಿ. ಇವತ್ತಿನ ಎಲ್ಲ ನಮ್ಮ ಬಂಧು ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸೇರಿ ಸಹಕಾರ ಕೊಟ್ಟಿದ್ದಾರೆ. ಹಣದ ಸಹಾಯ ಇರ್ಬೋದು ಮತ್ತು ಅವರ ಬೆಂಬಲ ಇರ್ಬೋದು, ಅವರಿಗೆಲ್ಲ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಮುಂದಿನ ನಮ್ಮ ನಿಲುವೇನು ಅಂತ ಒಂದೆರಡು ಮಾತು ಈ ಒಂದು ನಿಮ್ಮ ಮೀಡಿಯಾ ಮುಂದ್ಗಡೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ನಾವು ಒಂದು ನಿವೇಶನವನ್ನು ಮಾಡಿ ಅದರಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಒಂದು ಕಚೇರಿಯನ್ನು, ಮುಂದೆ ಬ್ಯಾಂಕು ಆ ಥರ ಎಲ್ಲ ಮಾಡಿ ಕಡಿಮೆ ಬಡ್ಡಿಯಲ್ಲಿ ನಮ್ಮ ಸಮಾಜದ ಒಳ್ಳೆಯದಕ್ಕಾಗಿ ಅವ್ರಿಗೆ ಸಹಾಯ ಮಾಡಬೇಕು, ಹಣ ಸಹಾಯ ಅಂತ ಹೇಳಿ ಇದನ್ನೆಲ್ಲ ಒಂದು ಯೋಜನೆಗಳು ರೂಪಿಸ್ಕೊಂಡಿದ್ದೀವಿ. ಇದು ಮೊದಲಿನ ಬಯಲನಾಗೂ ಇದೆ, ಒಂದು 8 ವರ್ಷ ಇದೆ ಆಗಲೇ ಆಗಿದೆ, ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಬಂದಿದೆ. ಇನ್ನು ಮುಂದೆ ಇದನ್ನು ಕಾರ್ಯರೂಪಕ್ಕೆ ತಗೊಂಡು ಇವತ್ತು ನಮ್ಮ ಸಹೋದ್ಯೋಗಿಗಳು ಅಂದರೆ ನಮ್ಮ ಏನು ಪದಾಧಿಕಾರಿಗಳು ಅಂತ ಇವತ್ತು ನೇಮಿಸಿದ್ದೀರಿ, ಒಳ್ಳೆಯ ಯುವಕರನ್ನು ನೇಮಿಸ್ಕೊಂಡಿದ್ದೀವಿ. ನಮ್ಮ ಹಿಂದಿನ ಅಧ್ಯಕ್ಷರಾಗಿದ್ದರು ಮಹೇಶ್ ಅವರು ಮತ್ತು ನೀಲಕಂಠಯ್ಯ ಸರ್ ಅವರು, ಅವರೆಲ್ಲ ನಮ್ಮ ಜೊತೆ ಮಾರ್ಗದರ್ಶನಕ್ಕಾಗಿ ನಿಂತಿದ್ದಾರೆ. ಸೋಮಸಂದ್ರ ಜಯಣ್ಣವ್ರು ಇರ್ಬೋದು, ಹಲವಾರು ಜನ ನಮ್ಮ ಮಾರ್ಗದರ್ಶಕರಾಗಿ ಆರ್ಗದ ನಟರಾಜ ಅವರು, ಅವರೆಲ್ಲ ನಮ್ಮ ಎಲ್ಲ ತನು ಮನ ಧನ ಎಲ್ಲ ಪ್ರೋತ್ಸಾಹ ನೀಡಿ ಅವರ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಆದ್ದರಿಂದ ಈಗ ನಮ್ಮ ಜೊತೆಯಲ್ಲಿ ಯುವಕರನ್ನೆಲ್ಲ ಕೊಟ್ಟಿದ್ದಾರೆ. ನಾವು ಇನ್ನು ಮುಂದೆ ಚೆನ್ನಾಗಿ ಬಲಪಡಿಸಬೇಕು. ನಮ್ಮ ಸಂಘಟನೆ ಉದ್ದೇಶ ಏನು ಅಂತ ನಾವೀಗಾಗಲೇ ತಿಳಿಸಿದ್ದೀವಿ. ಅದನ್ನು ಒಂದು ಕಾರ್ಯರೂಪದಲ್ಲಿ ತರಬೇಕು ಅನ್ನೋ ಆಸೆಗಳು ನಾವೆಲ್ಲ ಇಟ್ಕೊಂಡು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಅದರಿಂದ ಎಲ್ಲರೂ ನಮ್ಮ ಸಮಾಜದವರು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿತಾ ಕೇಳ್ಕೊತೀವಿ ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ವೀರಶೈವ ಮಹಾಸಭಾದಿಂದ ಪದಾಧಿಕಾರಿಗಳು ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಅದಕ್ಕೆ ಮುಖ್ಯ ನೇತೃತ್ವ ವಹಿಸಿದ್ದವರು ಗುಮ್ಲಾಪುರದ ಶ್ರೀಗಳು. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿಬಂದಿದೆ. ಮಹಾಸಭಾದ ಅಧ್ಯಕ್ಷರಾದಂಥ ಜಯಣ್ಣನವರು ಎಲ್ಲ ವಿಸ್ತಾರವಾಗಿ ವಿಷಯಗಳನ್ನು ತಿಳಿಸಿದ್ದಾರೆ. ಬಹಳ ಸದುದ್ದೇಶವಾದಂಥ ಒಂದು ಆಕಾಂಕ್ಷೆಗಳನ್ನು ಮತ್ತು ಮೂಲ ಉದ್ದೇಶಗಳನ್ನು ಇಟ್ಕೊಂಡು ಅವರು ಮಾತನಾಡಿದ್ದಾರೆ, ಅದನ್ನು ತಿಳಿಸಿದ್ದಾರೆ. ಇದಕ್ಕೆಲ್ಲ ಏನಪ್ಪ ಅಂದರೆ ನಮ್ಮ ಸಮಾಜದವರು ಒಗ್ಗೂಡಿ ಎಲ್ಲ ಸಹಕಾರ ನೀಡಬೇಕು. ಪ್ರತಿಯೊಬ್ಬರು, ನಮ್ಮ ಸಮುದಾಯ ಬಹಳ ದೊಡ್ಡದು, ಏನು 100 ಜನ ಅಲ್ಲ, 3 ಜನ ಅಲ್ಲ, 1000 ಜನ ಅಲ್ಲ, ಲಕ್ಷೋಪ ಲಕ್ಷೋಪ ಜನಗಳು ನಮ್ಮ ಸಮುದಾಯದಲ್ಲಿದ್ದಾರೆ. ಆದರೆ ಏನಪ್ಪ ಅಂದರೆ ಅವರೆಲ್ಲ ಮನೆ ಮನೆಗಳಲ್ಲೇ ಕುಳಿತಿದ್ದಾರೆ. ಅವರೆಲ್ಲ ಸ್ವಲ್ಪ ಈಚೆ ಬಂದು ಈ ಒಂದು ಸಂಘಟನೆಗೆ ಸಹಕಾರ ನೀಡಿ ಅಟ್ಲೀಸ್ಟ್ ಒಂದು ಕಾರ್ಯಕ್ರಮ ಮಾಡಿದಾಗ ಅದರಲ್ಲಿ ಬಂದು ಭಾಗವಹಿಸಿದಾಗ ಪ್ರತಿಯೊಬ್ಬರಿಗೂ ಹೌದು, ನಾವು ನಮ್ಮ ಸಮಾಜಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು, ನಮ್ಮ ಸಹಕಾರ ನೀಡಬೇಕು, ನಮ್ಮದು ಜವಾಬ್ದಾರಿ ಇದೆ ಸಮಾಜದಲ್ಲಿ ಅನ್ನೋದು ಅರಿವಿಗೆ ಬರುತ್ತೆ. ಇಂಥ ಕಾರ್ಯಕ್ರಮಗಳಲ್ಲಿ ಮಾಡಿದಾಗ ಪ್ರತಿಯೊಬ್ಬರು ಬನ್ನಿ, ದಯವಿಟ್ಟು ಎಲ್ಲರೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಏನೆಲ್ಲ ಒಂದು ಉದ್ದೇಶಗಳಿದೆ ಆ ಉದ್ದೇಶಗಳ ಪೂರೈಕೆ ಆಗಬೇಕು ಅಂದರೆ ನಮ್ಮ ಸಮಾಜದವರ ಸಹಕಾರ ಮತ್ತು ಸಂಪೂರ್ಣ ಬೆಂಬಲ ನಮಗೆ ಬೇಕು ಅಂತ ಈ ಮೂಲಕವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವೀರಶೈವ ಲಿಂಗಾಯತ ಮಹಾಸಭಾ ಆನೇಕಲ್ ತಾಲೂಕು ಘಟಕ ಅಧಿಕೃತವಾಗಿ ಚಾಲನೆಗೆ ಬಂದಿದೆ. ಇವತ್ತು ಕ್ಯಾಲೆಂಡ್ರ್, ಹೊಸ ವರ್ಷದ ಕ್ಯಾಲೆಂಡ್ರ್ ಬಿಡುಗಡೆ ಕಾರ್ಯಕ್ರಮ ಚೆನ್ನಾಗಾಯಿತು. ಈಗ ಆನೇಕಲ್ ತಾಲೂಕಲ್ಲಿ ಲಾಸ್ಟ್ ಟೈಮ್ ಒಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಮಾನ್ಯ ಶಾಸಕರು ಕೂಡ ಆನೇಕಲ್ ಟೌನಲ್ಲಿ ಒಂದು ನಿವೇಶನ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಆನೇಕಲ್ ಟೌನಲ್ಲಿ ಗೌರವ ಅಧ್ಯಕ್ಷರು ಕೆ ಶಿವಣ್ಣವರು ಅವರ ನೇತೃತ್ವದಲ್ಲಿ ಟೌನಲ್ಲಿ ಮತ್ತು ತಾಲೂಕಲ್ಲಿ ಇನ್ನಕ್ಕೆ ಜಯಣ್ಣವರು ಅವರ ನೇತೃತ್ವದಲ್ಲಿ ಎಲ್ಲ ಒಂದೇ ವೀರಶೈವ ಲಿಂಗಾಯತ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ಒಗ್ಗಟ್ಟಾಗಿ ತಾಲೂಕಿನಾದ್ಯಂತ ಕಾರ್ಯಕ್ರಮ ಇನ್ನೂ ಮುಂದೆ ಹಲವಾರು ಕಾರ್ಯಕ್ರಮಗಳನ್ನ ಇದು ಮಾಡಬೇಕು ಅಂತ ಇದ್ದೀರಿ. ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಬೇಕೋ ಸಹಾಯ ಮಾಡೋದು, ಅವ್ರಿಗೆ ವಿದ್ಯಾರ್ಥಿ ವೇತನ ಇಲ್ಲ ಹಾಸ್ಟ್ಲ್ ವ್ಯವಸ್ಥೆಗಳಿಗೆ ಇದೆಲ್ಲ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀರಿ. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತೀರಿ.
ಮತ್ತು ಮಾಧ್ಯಮದವ್ರಿಗೂ ನಮಸ್ಕಾರ. ಈ ದಿನ ನಾವೇನು ವಿಜೃಂಭಣೆಯಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಪ್ರಮಾಣ ಪತ್ರಗಳನ್ನ ಕೊಟ್ಟಿದ್ದೀವಿ. ಇದು ಸುಮಾರು ವರ್ಷದಿಂದ ಒಂದು 3-4 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಬಟ್ ನಾವು ನಮ್ಮ ಈ ಪಂಚಾಯಿತಿ ಒಳಗಡೆ ಎಲ್ಲಿ ಗೌರ್ಮೆಂಟ್ ಜಾಗ ಎಲ್ಲಿದೆಯೋ ನೋಡಿ ನಾವು ಅಷ್ಟೇ ಒಂದು ನಿವೇಶನ ಕಟ್ಟಿ ಅದರಲ್ಲಿ ಒಂದು ಬ್ಯಾಂಕ್ ಮಾಡಿ ಬಡವರಿಗೆಲ್ಲ ನಾವು ಸಹಾಯ ಮಾಡ್ಬೇಕಂತ ಈಗಾಗಲೇ ನಾವು ಅಂದ್ಕೊಂಡಿದ್ದೀವಿ. ಮತ್ತು ನಾವು ಎಲ್ಲರೂ ಒಂದು ಸಹಾಯಧನ ಅಂತ ಒಂದು ಇದು ಓಪನ್ ಮಾಡಿದ್ದೀವಿ. ಆ ಸಹಾಯಧನದಲ್ಲಿ ನಮ್ಮ ಇದರಲ್ಲಿ ಯಾರು ಬಡವರಿದ್ದಾರೆ ಅವ್ರನ್ನ ಗುರುತಿಸಿ ಎಷ್ಟು ಕಲೆಕ್ಷನ್ ಆಗುತ್ತೋ ಅವರಿಗೆ ನೇರವಾಗಿ ಅವ್ರ ಮನೆಗೆ ತಲುಪೋ ಕೆಲಸ ಈಗಾಗಲೇ ನಾವು ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ. ಮತ್ತು ಅದೇ ರೀತಿ ಈಗ ನಮ್ಮ ಅಧ್ಯಕ್ಷರಾದಂತಹ ಜಯಣ್ಣವರು ಬಹಳ ಇದರಿಂದ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರ ಸಮ್ಮುಖದಲ್ಲಿ ಅವ್ರು ಏನೇ ಕೆಲಸಗಳಿದ್ರು ನಾವು ಅವ್ರ ಹಿಂದೆ ಇದ್ದು ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ದಿನಗಳ ವಿದ್ಯಾಭ್ಯಾಸ ಇರ್ಬೋದು, ಕಡು ಬಡವ್ರಿಗಾಗಿರ್ಬೋದು, ಮತ್ತು ಹೆಣ್ಮಕ್ಳ ವಿಚಾರದಲ್ಲಿ ಆಗ್ಬೋದು, ಮತ್ತು ಇನ್ನೂ ಅನೇಕ ಬಡವರಿದ್ದಾರೆ, ಅವರಿಗೆಲ್ಲ ನಮ್ಮ ಸಹಾಯಧನದಿಂದ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈಗಾಗಲೇ ಬಂದಿರೋಂಥ ಎಲ್ರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಭಾಳ ವಿಜೃಂಭಣೆ. ಅದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಈ ದಿನ ಬಹಳ ಜನ ಸೇರಿದ್ದಾರೆ. ಭಾಳ ಆನಂದವಾಯಿತು ನಮಗೆ. ಈ ಜನ ನೋಡಿ ನಮ್ಮವರು ಇದ್ದಾರಲ್ಲ ಅನ್ನೋ ಒಂದು ಇದು ನಮಗೆ ಬಂತು. ಹಾಗಾಗಿ ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮವ್ರು ಬರಬೇಕು, ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಬೇಕು, ಚೆನ್ನಾಗಿ ಯಶಸ್ವಿಯಾಗಿ ನಡೆಸಿದಾಗ ಮಾತ್ರ ನಮಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳ್ತಾ, ಇದು ಈ ಪುಣ್ಯಕ್ಷೇತ್ರ ವೀರಭದ್ರ ಸ್ವಾಮಿ ಕ್ಷೇತ್ರದಲ್ಲಿ ನಾವು ಇದು ಮೊದಲನೇ ಬಾರಿಗೆ ನಾವು ಮಾಡಿರೋದು ಎಲ್ರಿಗೂ ಸಂತಸ ತಂದಿದೆ. ಇದೇ ರೀತಿ ಎಲ್ರಿಗೂ ಹುಮ್ಮಸ್ಸಿರಲಿ, ಪ್ರತಿ ತಿಂಗಳು ಒಂದೊಂದು ಮೀಟಿಂಗಲ್ಲಿ ಇದೇ ಥರ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ.